ಸಿದ್ದರಾಮಯ್ಯ ಅವರಿಗೆ, DK Shivakumar ಅವರಿಗೆ, ಆತ್ಮೀಯ ನನ್ನೆಲ್ಲ ಪ್ರೀತಿಯ ಎಲ್ಲ ಕನಕಪುರ ನಾಗರಿಕ ಬಂಧುಗಳೇ, ಇವತ್ತೇನು ಈ 27ನೇ ತಾರೀಕಿಂದ ಹಿಡಿದು ಇವತ್ತು ಗಂಟೆನೂ ಕೂಡ ನಿರಂತರವಾಗಿ ಕೆಲವು ಬೇಡಿಕೆಗಳನ್ನು ಇಟ್ಕೊಂಡು ಪೌರ ಕಾರ್ಮಿಕರು, ಸೇವಾ ಪೌರ ಕಾರ್ಮಿಕರು ಮತ್ತೆ ಗುತ್ತಿಗೆ ನೌಕರರು, UGD ಅವರು, ನೀರು ಸರಬರಾಜು ಅವರು, ವಾಹನ ಚಾಲಕರು ಮತ್ತೆ ಸ್ಮಶಾನದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಕಾರ್ಮಿಕರು ಎಲ್ಲರೂ ಕೂಡ ಸುಮಾರು 10-15 ವರ್ಷಗಳ ಕಾಲ ನಿರಂತರವಾಗಿ ಕೆಲಸ ಮಾಡಿಕೊಂಡು ಏನು ಡಾಕ್ಟರ್ಗಳಾಗಿ ಹೇಗೆ ವೈದ್ಯರು ಚಿಕಿತ್ಸೆ ಕೊಡ್ತಾರೆ, ಹಾಗೆ ಇಡೀ ನಾಗರಿಕ ಪ್ರಜೆಗಳಿಗೆ ಡಾಕ್ಟರ್ಗಳಾಗಿ ಕೆಲಸ ಮಾಡ್ತಾರಂತಹ ನಮ್ಮೆಲ್ಲ ಪೌರ ಕಾರ್ಮಿಕರ ಒಂದು ಹೋರಾಟವನ್ನ ಸರ್ಕಾರ ಆದ್ಯತೆ ಮೇರೆಗೆ ಆಗ ನಾವೇನ ಆಗ್ರಹಿಸಿದ್ವಿ. ಆ ಆಗ್ರಹಿಸಿದ್ದಕ್ಕೆ ನಮ್ಮೊಂದು ಬೇಡಿಕೆಗಳೇನಿದ್ದು ಆ ಎಲ್ಲ ಬೇಡಿಕೆಗಳನ್ನ ಸಂಪೂರ್ಣವಾಗಿ ನಾವು ಈಡೇರಿಸ್ತೀವಿ ಅಂತ ಹೇಳಿ ನಿನ್ನೆ ಕರ್ನಾಟಕ ರಾಜ್ಯದ ಪೌರ ಸೇವಾ ನೌಕರರ ಸಂಘದ ರಾಜ್ಯ ನಮ್ಮ ನಾಯಕರಾಗಿರುವಂತಹ ಕರ್ನಾಟಕ ರಾಜ್ಯದ ಪೌರಸೇವಾ ನೌಕರರ ಅಧ್ಯಕ್ಷರಾಗಿರುವಂತಹ ಪ್ರಭಾಕರ್ ಅವರು ಒಂದು ಕರೆಯನ್ನ ಕೊಟ್ಟಿದ್ದಕ್ಕೆ, ಆ ಕರೆಯ ಆಧಾರದ ಮೇಲೆ ಸರ್ಕಾರ ಎಚ್ಚೆತ್ಕೊಂಡು ನಮ್ಮ ಬೇಡಿಕೆಗಳನ್ನ ಈಡೇರಿಸಿದೆ. ಅವ್ರಿಗೆ ಮೊದಲು ಧನ್ಯವಾದಗಳು ಹೇಳ್ತಾ, ಹಾಗೇನೆ ಈ ರಾಮನಗರ ಬೆಂಗಳೂರು ದಕ್ಷಿಣ ಭಾಗದ ಜಿಲ್ಲಾಧ್ಯಕ್ಷರು ಆಗಿರುವಂತಹ ಶ್ರೀಯುತ ವೆಂಕಟೇಶ್ ಅವರು ಮತ್ತೆ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಬೆಂಕಿ ನಾಗರಾಜರವರ ಒಂದು ಸಹಕಾರದಿಂದ ನಾವು ಕೂಡ ಕನಕಪುರದಲ್ಲಿ 4 ದಿನಗಳ ಕಾಲ ಹೋರಾಟವನ್ನ ಎಲ್ಲರೂ ಸೇರಿ ನಾವು ಮಾಡಿದ್ದೀವಿ.
ಕಂಟಿನ್ಯೂ ಮಾಡಿ.
ಕಂಟಿನ್ಯೂ ಮಾಡ್ಲಾ? ನಮ್ಮ ಕರ್ನಾಟಕ ರಾಜ್ಯದ ಪೌರ ಸೇವಾ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಪ್ರಭಾಕರ್ ಸರ್ ಅವರ ಆದೇಶದ ಮೇರೆಗೆ ಮತ್ತು ರಾಮನಗರ ಜಿಲ್ಲೆಯ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಬೆಂಕಿ ನಾಗರಾಜ್ ಅವರು ಮತ್ತೆ ಜಿಲ್ಲಾಧ್ಯಕ್ಷರಾದಂತಹ ವೆಂಕಟೇಶ್ ಅವರು ಈ ಭಾಗದಲ್ಲಿ ಎಲ್ಲ 5 ತಾಲೂಕಿನ ಎಲ್ಲರಿಗೂ ಕೂಡ ಈ ಒಂದು ಹೋರಾಟವನ್ನ ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿದ ಮೇಲೆ ಕನಕಪುರದಲ್ಲಿ ಈ 4-5 ದಿನಗಳ ಕಾಲ ತಾಲೂಕು ಅಧ್ಯಕ್ಷರಾಗಿರುವಂತಹ ಶ್ರೀ ಜನಾರ್ದನ್ ಅವರ ನಾಯಕತ್ವದಲ್ಲಿ ಮತ್ತು ಅವರ ಸಂಘದ ಪದಾಧಿಕಾರಿಗಳ ನಾಯಕತ್ವದಲ್ಲಿ ನೀರು ಸರಬರಾಜು ಸಂಘದ ಅಧ್ಯಕ್ಷರಾಗಿರುವಂತಹ ಮೋಹನ್ ಆಗಿರ್ಬೋದು, ಗುತ್ತಿಗೆ ನೌಕರ ಸಂಘದ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಆಗಿರ್ಬೋದು, ಇನ್ನಿತರ ಸಂಘದ ಅಧ್ಯಕ್ಷಗಳು, ಇವರೆಲ್ಲರ ಸಹಕಾರದಿಂದ ಸಿಬ್ಬಂದಿಯ ಒಳಗಡೆ ಕೆಲಸ ಮಾಡ್ತಿರುವಂತ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತೆ ಪೌರ ಕಾರ್ಮಿಕರು ನಾವೆಲ್ಲ ಇಲ್ಲಿ ಹೋರಾಟ ಮಾಡಿದ್ದು. ಈ ಹೋರಾಟ ಮಾಡಿದ ಫಲವಾಗಿ ನಾವೇನು UGDಲಿ ಕೆಲಸ ಮಾಡ್ತಾ ಇದ್ದೋ, ನಾವೇನು ಗುತ್ತಿಗೆಯಲ್ಲಿ ಕೆಲಸ ಮಾಡ್ತಾ ಇದ್ದೋ, ನಾವೇನು ಕ್ಷೇಮಾಭಿವೃದ್ಧಿಲಿ ಕೆಲಸ ಮಾಡ್ತಾ ಇದ್ದೋ, ನಾವೇನು ನೇರ ಪಾವತಿಲಿ ಕೆಲಸ ಮಾಡ್ತಾ ಇದ್ದೋ, ಈ ಒಂದಷ್ಟು ನಮ್ಮನ್ನ KGD ಸೇರಿಸಿ ನಮ್ಮನ್ನು ಸರ್ಕಾರಿ ನೌಕರರಂತೆ ಪರಿಗಣಿಸಿ ಅಂತ ಹೇಳಿ ಒಂದಷ್ಟು ವಿವಿಧ ಬೇಡಿಕೆಗಳನ್ನ ನಾವು ಇಟ್ಕೊಂಡು ಹೋರಾಟ ಮಾಡಿದ್ದು. ಈ ಹೋರಾಟವನ್ನೆಲ್ಲನೂ ಕೂಡ ಪರಿಗಣಿಸಿ ಸರ್ಕಾರ ಮಾನ್ಯ ಗೌರವಾನ್ವಿತ ಸಿದ್ದರಾಮಯ್ಯವರು ಮತ್ತೆ ಉಪಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀಯುತ DK Shivakumar ಅವರು ನಮ್ಮ ಮಾತಿಗೆ ಕಿವಿಗೊಟ್ಟು ನಮ್ಮ ಎಲ್ಲಾ ಬೇಡಿಕೆಗಳನ್ನು ಕೂಡ ಈಡೇರಿಸಿದಾರಂತೆ ಹೇಳಿ ನಮಗೆ ಲಿಖಿತವಾಗಿ ಇವತ್ತು ಮಾಹಿತಿ ಬಂದಿದೆ. ಆ ಕಾರಣಕ್ಕಾಗಿ ನೀವು ಏನು ಈ ಒಂದು ಕಾರ್ಯಕ್ರಮಕ್ಕೆ ಅಥವಾ ಈ ಒಂದು ಬಹಿಷ್ಕಾರಕ್ಕೆ ಅಥವಾ ಈ ಒಂದು ಮುಷ್ಕರಕ್ಕೆ ನಮ್ಗೆಲ್ಲ ಊಟ, ನೀರು ಮತ್ತೆ ಕಾಫಿ, ಟೀ ಎಲ್ಲ ಕೊಟ್ಟಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀವಿ. ಜೊತೆಗೆ ಪ್ರಗತಿಪರ ಸಂಘಟನೆಗಳು, ಹೋರಾಟ, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ತಾವುಗಳೆಲ್ಲರೂ ಬಂದು ನಮ್ಮ ಪೌರ ಕಾರ್ಮಿಕ ಮತ್ತು ಸಿಬ್ಬಂದಿ ವರ್ಗದವರಿಗೆ ನೀವು ಕೂಡ ಬೆಂಬಲವನ್ನು ಕೊಟ್ಟಿದ್ದೀರಿ. ನಿಮಗೂ ಕೂಡ ಕನಕಪುರ ತಾಲೂಕಿನ ಪೌರ ನೌಕರರ ಸಂಘದ ವತಿಯಿಂದ ಮತ್ತು ಗುತ್ತಿಗೆ ನೌಕರರ ಸಂಘದಿಂದ ನಿಮ್ಗೆಲ್ಲರೂ ಕೂಡ ಪೌರ ಕಾರ್ಮಿಕರ ಪರವಾಗಿ ನಾನು ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಜೊತೆಗೆ ಬಹಳ ಮುಖ್ಯವಾಗಿ ನಮ್ಮ ಏನು ಪೌರಾಯುಕ್ತರಾಗಿರುವಂತಹ ಮಹಾದೇವರವರು ಕೂಡ ಈ ಒಂದು ಮುಷ್ಕರಕ್ಕೆ ನೇರವಾಗಿ ಬಂದು ನಿಮ್ ಜೊತೆ ನಾನು ಇದ್ದೀನಿ ಅಂತ ಹೇಳಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಯಾವುದೇ ಸಮಸ್ಯೆಗಳನ್ನು ಕೊಡದೆ, ಯಾವುದೇ ತೊಂದರೆಗಳನ್ನು ಕೊಡದೆ ನಿಮ್ಮ ಒಂದು ನ್ಯಾಯಯುತ ಬೇಡಿಕೆಗೆ ನಾವು ಕೂಡ ಬೆಂಬಲವನ್ನ ಇರ್ತೀವಿ ಅಂತ ಹೇಳಿ ಅವರು ಸಹ ಮತ್ತೆ ಅವರ ಸಿಬ್ಬಂದಿ ವರ್ಗದವರು ಸಹ ಈ ಒಂದು ಮುಷ್ಕರಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಪೌರ ಕಾರ್ಮಿಕ ಮತ್ತು ಗುತ್ತಿಗೆ ನೌಕರರ ಮತ್ತು ನೀರು ಸರಬರಾಜು ಸಂಘದ ಎಲ್ಲ ಪದಾಧಿಕಾರಿಗಳ ಪರವಾಗಿ, ಕಾರ್ಯಕರ್ತರ ಪರವಾಗಿ, ಕಾರ್ಮಿಕರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೇನೆ ಬಹಳ ಮುಖ್ಯವಾಗಿ ಬಂಧುಗಳೇ, ನಿಜವಾಗ್ಲೂ ಸರ್ಕಾರಕ್ಕೆ ನಾನು ಏನು ಸಿದ್ದರಾಮಯ್ಯವರು ಮತ್ತೆ DK Shivakumar ಅವ್ರು ನಾನು ಮನವಿ ಮಾಡ್ತೀನಿ, ನೀವೇನು ಇವತ್ತು ಏನು ಒಂದು ಭರವಸೆನ ಕೊಟ್ಟಿದ್ದೀರಿ ಮಾಡೇ ಮಾಡ್ತೀವಿ ಅಂತ, ಅದು ಖಂಡಿತ ನೀವು ಮಾಡ್ಲೇಬೇಕು. ಇವತ್ತು ಕಷ್ಟಪಟ್ಟು ಇಷ್ಟು ದಿನಗಳ ಕಾಲ ಮುಷ್ಕರ ಮಾಡಿ ನೀವೇನಾದ್ರೂ ಮಾಡಿಲ್ಲ ಅಂತಂತಂದ್ರೆ ಅದು ತಿರ್ಗಾ ನೀವು ಮಾತಿಗೆ ತಪ್ಪಂಗಾಗತ್ತೆ. ಮುಂದಿನ ಸರ್ಕಾರ ನೀವು ರಚನೆ ಮಾಡೋಕೆ ಆಗಲ್ಲ ಅನ್ನೋ ಒಂದು ಸ್ಥಿತಿಗೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ನಾನು ಒಂದು ಎಚ್ಚರಿಕೆಯ ಆಗ್ರಹವನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ಕಾರ್ಯಕ್ರಮ ನೀವು ಮಾಡಿದೆ, ನಾವೆಲ್ಲ ಬೇಡಿಕೆ ಎಲ್ಲ ಮಾಡಿಕೊಟ್ಟಿದ್ದೀರಲ್ಲ, ಅದಕ್ಕೆ ನಿಜವಾಗ್ಲೂ ನಾವು ನಿಮ್ಗೆಲ್ಲ ಚಿರಋಣಿ. ಜೊತೆಗೆ ಈ ಒಂದು ಕಾರ್ಯಕ್ರಮದ ಏನು ಮುಷ್ಕರಕ್ಕೆ ಸಂಪೂರ್ಣವಾಗಿ ಅಧ್ಯಕ್ಷತೆಯನ್ನು ವಹಿಸಿ ನಮಗೆ ಬೆಂಬಲ ಕೊಟ್ಟಂತಹ ನಗರಸಭೆ ಅಧ್ಯಕ್ಷರಾಗಿರುವಂತಹ ಹೇಮರಾಜು ಮೇಡಮ್ ಅವರಿಗೊಂದು ನಾವು ಚಿರಋಣಿಯಾಗಿರ್ತೀವಿ. ಅವರು ಕೂಡ ನಮಗೆ ಶಕ್ತಿ ತುಂಬಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಹಾಗೇನೆ ಪತ್ರಕರ್ತರು ತಾವುಗಳು ಸಹ ನಮಗೆ ಪ್ರತಿದಿನದು ನಾವೇನು ಮುಷ್ಕರ ಮಾಡ್ತಾ ಇದೀವಿ ಅದನ್ನೆಲ್ಲನೂ ಕೂಡ ಚಾಚು ಚಪ್ಪದೆ ಪ್ರಕಟಣೆ ಮಾಡಿ ಸಾರ್ವಜನಿಕರಿಗೆ ಮತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತಹ ಕೆಲಸವನ್ನು ತಾವು ಮಾಡಿದ್ದೀರಿ. ನಿಮಗೂ ಕೂಡ ನಾವೆಲ್ಲರೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಹಾಗೇನೆ ಕನಕಪುರ ತಾಲೂಕಿನ ಎಲ್ಲ ನಾಗರಿಕರು ನಮಗೆ ಬೆಂಬಲ ಕೊಟ್ಟಿದ್ದೀರಿ. ನಮ್ಮಿಂದ ಒಂದು 4 ದಿನಗಳ ಕಾಲ ನೀರು ಸಮಸ್ಯೆ.
ಅಣ್ಣ ಮಾತಾಡ್ಬಿಟ್ಟಿದ್ದು.
ಅಣ್ಣ, ಅದು ನಮ್ಮ ಮನೆ ಕಡೆ ಇದೈತಲ್ಲ ಕಾರ್ನರ್ ಮೋರಿ ಐತಲ್ಲ, ಮೋರಿ ಹತ್ರ ನೀರು ಬಂದು ಸೋರ್ತಾ ಇದೆ. ಪಕ್ಕದ ಮನೆ ಐನೂರು ಅವರಲ್ಲ, ನಮ್ಮ ಮನೆ ಪಕ್ಕ ಪಕ್ಕ.
ಈಗ ಬರ್ತೀರಾ? ಸ್ವಿಚ್ ಆಫ್ ಮಾಡಿದ್ದೀರಿ.
ಇಲ್ಲ, ಇಲ್ಲ, ತಗೋತಾ ಇದ್ದೆ. ನೀವು ಫೋನ್ ಮಾಡ್ತಾ ಇದ್ದೆ, ನಾನೇನು ಮಾಡ್ತೀನಿ?
ಅದಕ್ಕೆ ಸ್ವಿಚ್ ಆಫ್ ಮಾಡ್ಬಿಟ್ರಾ?
ಏನೈತೆ?